ಸ್ನೇಹಿತರೆ, ಇವತ್ತಿನ ವಿಡಿಯೋ ಯೂಟ್ಯೂಬರ್ ಬಗ್ಗೆ ಇರ್ತದೆ. ಗೂಗಲ್ನಲ್ಲಿ ನಿಮ್ಮ ಸ್ವಂತ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿರಿ. Define your niche, focus on topic you are passionate about, like gaming, tech, cooking, education, vlogging. ಇದರಲ್ಲಿ ನಿಮ್ಮ ಹೆಸರು, ನಿಮ್ಮ ಕಾರ್ಯಕ್ಷಮತೆ, ವ್ಯವಹಾರ, ಬ್ಯಾನರ್ ಮತ್ತು ವಿವರಣೆ ಹಾಕ್ರಿ. ಯೋಜನೆಬದ್ಧ ರೆಗ್ಯುಲರ್ ಆಗಿ ವಿಡಿಯೋ ಹಾಕಿದ್ರಿಂದ ನೀವು ಯೂಟ್ಯೂಬರ್ ಆಗ್ತೀರಿ. Set up your YouTube channel. Sign in to YouTube with Google account and customize your channel. Add profile, banner, description. ನಿಮ್ಮ ಸ್ವಂತ ಅನುಭವದ ಮತ್ತು ಜ್ಞಾನ ಅನುಭವದ ಮೇಲೆ ಒಂದು ವಿಷಯದ ಮೇಲೆ ವಿಡಿಯೋ ಹಾಕ್ತಾ ಹೋಗಬೇಕು. ನಿಮ್ಮ ವಿಡಿಯೋ ಪ್ರೇಕ್ಷಕರು ನೋಡ್ತಾ ಇರಬೇಕು. Research trending topics in your niche. Create a content calendar to ensure a regular uploads. ನಿಯಮಬದ್ಧ, ನಿಯಮಿತವಾಗಿ ಒಂದು ನಿರ್ದಿಷ್ಟ ವೇಳೆಗೆ ವಿಡಿಯೋ ಹಾಕ್ರಿ. ಆ ವಿಡಿಯೋ ಪ್ರೇಕ್ಷಕರು ಇಷ್ಟಪಟ್ಟಿರಬೇಕಾಗುತ್ತದೆ. Upload consistently. Stick a regular schedule, weekly, daily. Like ನನ್ನ ಇಂಥ ವಿಷಯಾತ್ಮಕ ವಿಡಿಯೋ ನೋಡಬೇಕಾಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಂದಾದಾರರಾಗಿರಿ. ಇದರ ಕಂಡೀಷನ್ಗಳು: 1000 ಚಂದಾದಾರರ ಮತ್ತು 4000 ತಾಸು ಪ್ರೇಕ್ಷಕರ ನೋಡಿರಬೇಕು, ಅಥವಾ ಶಾರ್ಟ್ ವಿಡಿಯೋನಲ್ಲಿ 1 ಮಿಲಿಯನ್ ಪ್ರೇಕ್ಷಕರು ನೋಡಿರಬೇಕು. ಅಂದಾಗ ಮಾತ್ರ ನಿಮ್ಮ ಚಾನೆಲ್ ಮಾನಿಟೈಸ್ ಆಗುತ್ತದೆ. ಮೊಬೈಲ್ನಲ್ಲಿ ಇನ್ಶಾಟ್ ಹಾಕ್ರಿ, ಕ್ಯಾಪ್ಕಟ್ ಹಾಕ್ರಿ, ಕೇನ್ ಮಾಸ್ಟರ್ ಹಾಕ್ರಿ. ಲ್ಯಾಪ್ಟಾಪ್ನಲ್ಲಿ ಡೆಸ್ಕ್ಗಳಲ್ಲಿ Adobe Premiere, CapCut edit download ಮಾಡ್ಕೊರಿ. ಇದಕ್ಕೆ ಥಂಬ್ನಿಲ್ ಮತ್ತು ಗ್ರಾಫಿಕ್ಗೆ ಕ್ಯಾನವಾ, ಪಿಕ್ಸೆಲರ್ ಆ್ಯಂಡ್ ಪಿಕ್ಸ್ ಆರ್ಟ್ ಮತ್ತು SEO ಅನಾಲಿಟಿಕ್ಸ್ಗೆ ಟೂಬಡಿ ಆ್ಯಂಡ್ ವಿಡ್ IQ ಹಾಕೋರಿ.
For filming and editing, Filmora Go, Adobe Premiere Rush, DaVinci Resolve, InShot and CapCut. Download it. And thumbnail and graphic, you download Canva, Pixlr, PicsArt, and SEO Analytics, TubeBuddy and vidIQ. Please like and share my YouTube channel. ಸ್ನೇಹಿತರೆ, ಯೂಟ್ಯೂಬ್ ಆದಾಯದ ಬಗ್ಗೆ ಕಾಸ್ಟ್ ಪರ್ ಮೈಲ್ $1ರಿಂದ $10 1000 ವ್ಯೂಸ್ಗೆ ಇರ್ತದೆ. ನೀವು ಸ್ಪಾನ್ಸರ್ಶಿಪ್ಲಿಂದ ಹಣ ಗಳಿಸ್ಬೋದು, ಮರ್ಚೆಂಡೈಸಿಂಗ್ಲಿಂದ ಗಳಿಸ್ಬೋದು. ಇನ್ನೊಂದು ವಿಷಯ ಮುಖ್ಯ ಏನಂದರೆ, ಬೇರೆಯವ್ರ ವಿಡಿಯೋ ಅಪ್ಲೋಡ್ ಮಾಡಬಾರ್ದು. ಮಾಡಿದರೆ ನಿಮ್ಮದು ಚಾನಲ್ ಮೊನಟೈಸ್ ಆಗೋದಿಲ್ಲ, ಭಾಳ ಪ್ರಾಬ್ಲಮ್ ಬರ್ತದೆ. ಹಿಂಗಾಗಿ ನೀವು ಒಂದು 10,000 ಸಬ್ಸ್ಕ್ರೈಬ್ ಆಗ್ಯಾರ ಅಂತ ತಿಳ್ಕೊಳ್ರಿ, 4,000 ವಾಚ್ ಟೈಮ್ ಪೂರ್ಣ ಮುಗಿಸಿದಂದ್ರಿ, ಆದ್ರೆ ಚಾನಲ್ ಮಾನಿಟೈಸ್ ಆಗಿದಿಲ್ಲ ಅಂತಂದ್ರೆ ಏನು ಎದಕ್ಕೆ ಯೂಸ್ ಬರ್ತದೆ? ಹಾಗೆ ಕಳುವು ಮಾಡಿ ನೀವು ಯಾರದೇ ಕಾಪಿ ಮಾಡಬಾರ್ದು. ಯೂಟ್ಯೂಬ್ನವರು ಬಹಳ ಸ್ಟ್ರಿಕ್ಟ್ ರೆಗ್ಯುಲೇಷನ್ ತಂದಾರೆ ಇದಕ್ಕೆ. ಈಗ CPM ಮತ್ತು RPM ಬಗ್ಗೆ ನಾನು ಎರಡನೇ ವಿಡಿಯೋದಲ್ಲಿ ಹೇಳ್ತೇನೆ. ಬಟ್ ನೀವು ರೆವೆನ್ಯೂ ಇದರಿಂದ ಗಳಿಸ್ಬೋದು, ಆದ್ರೆ ನೀವು ಕನ್ಸಿಸ್ಟೆಂಟಾಗಿ ನೀವು ವರ್ಕ್ ಮಾಡ್ತೇನೆ ಅಂತಂದ್ರೆ ಯೂಟ್ಯೂಬ್ನಲ್ಲಿ ಹಣ ಗಳಿಸ್ಬೋದು. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಯೂಟ್ಯೂಬ್ ಕ್ರಿಯೇಟರ್ಸ್ ಹಬ್ ಭಾಳ ಚೆನ್ನಾಗಿ ಓದ್ಕೋಬೇಕು ನಾವು. ಇನ್ನೊಂದು ವಿಷಯ, ಸ್ಕಿಲ್ ಇರಬೇಕು. ಯಾವುದು ಹೆಚ್ಚಿಗೆ ನಿಮ್ಗೆ ನಾಲೆಜ್ ಇರ್ತೈತಿ ಆ ವಿಷಯದ ಮೇಲೆ ಮಾಡ್ರಿ. ಮತ್ತು ಯುಡೆಮಿ ಕೋರ್ಸ್ ಎಡಿಟಿಂಗ್ ಮಾಡೋದು ಕಲಿಬೇಕು. ಮತ್ತು ಯೂಟ್ಯೂಬ್ ಗ್ರೋತ್ ಮಾಡಲಿಕ್ಕೆ ನಿಮ್ಮ ಎಲ್ಲ ಸ್ಕಿಲ್ ಬಳಸ್ಬೇಕು. ಕೆನಾನಲ್ಲಿ ಥಂಬ್ನೇಲ್ ಚಾರ್ಟ್ ಮಾಡಕ್ಕೆ ಬರ್ಬೇಕು. ಇದರಿಂದ ಏನಾಗುತ್ತೆ, ವ್ಯೂಸ್ ಭಾಳ ಬರ್ತಾವ. ನಿಮ್ಮ ಚಾನಲ್ ಚೆನ್ನಾಗಿ ನೋಡ್ತಾ ಇರ್ಬೇಕು. ನೀವು ಯಾವ ರೀತಿ ಏನು ತಪ್ಪು ಮಾಡ್ತೀರಿ ತಿದ್ಕೋಬೇಕು. ನಿಮ್ಮ ಕಂಟೆಂಟ್ ಭಾಳ ಚೆನ್ನಾಗಿರ್ಬೇಕು. ನನ್ನ ಅಂಕುಶ್ ಟೆಕ್ ಚಾನಲನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.
ಇದಕ್ಕೆ ಬೇಕಾಗುವ ರಿಕ್ವೈರ್ಮೆಂಟ್ಸ್ ಏನಂದರೆ ಸ್ಮಾರ್ಟ್ಫೋನ್ ಬೇಕು, ಕ್ಯಾಮ್ರಾ, ಮೈಕ್ ಬೇಕು, ಲೈಟಿಂಗ್ ಸಿಸ್ಟಮ್ ಬೇಕು, I movie ಡ್ಯಾವೆಂಚಿ ಸಬ್ ಒಂದು ವೆಬ್ಸೈಟ್ ಹಾಕೋದು ನಡೀತೈತಿ, ಕ್ಯಾಪ್ಕಟ್, ಫೈನಲ್ ಕಟ್ ಪ್ರೋ ಹಾಕಿಕೊಡ್ರಿ ಎಡಿಟಿಂಗ್ ಸಲುವಾಗಿ. ಕಂಟೆಂಟ್ ಕ್ವಾಲಿಟಿ ಇರಬೇಕು, ಲೈಟಿಂಗ್ ಸ್ಕ್ರಿಪ್ಟ್ ಇರಬೇಕು, ಆಡಿಯೋ, ಮೈಕ್, ನೀವು ವಿಡಿಯೋನ ವಿನ್ಯಾಸಗಳು ಬಳಸ್ಬೇಕು, ಗ್ರಾಫಿಕ್ಸ್ ಬಳಸಿದ್ರೆ ಚಲೋ, ತಮ್ನೇಲ್ ಮಾಡ್ಕೋಬೇಕು. ಹೀಗೆ ನಿಮ್ಮ ವಿಡಿಯೋ ಅಂದ ಚಂದವಾಗಿ ಮಾಡಿ ನೀವು ಅಪ್ಲೋಡ್ ಮಾಡಿದರೆ ನಿಮ್ಮ ವಿಡಿಯೋ ಜನರು ಮೆಚ್ಕೋತಾರ. ನನ್ನ ಅಂಕುಶ್ ಟೆಕ್ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸ್ನೇಹಿತರೆ, ಈ ಯೂಟ್ಯೂಬ್ನಿಂದ ಆದಾಯ ಹೇಗೆ ಬರ್ತದ? 1,000 ಜನ ವೀಕ್ಷಕಣೆ ಮಾಡಿದರೆ ನಿಮ್ಗೆ $1 ರಿಂದ $10 ಆದಾಯ ಬರ್ತದೆ. ಸ್ಪಾನ್ಸರ್ಶಿಪ್ಲಿಂದ $50ರಿಂದ $10,000 per deal depending on your reach. ಈಗ ಈ channel with 50,000 monthly views might earn $100 to $1,000 per month from ads. Potential earnings ಐತಿ ಇಲ್ಲಿ. ಅದಕ್ಕಾಗಿ ನೀವು ಯೂಟ್ಯೂಬ್ ಚಾನಲ್ನಲ್ಲಿ ಹಣ ಗಳಿಸ್ಬೋದು. But earnings vary depending on your audience, niche, monetization strategy. ಬೇರೆ ಬೇರೆ ವಿಡಿಯೋಗಳ ಮೇಲೆ ಬೇರೆ ಬೇರೆ ರೆವೆನ್ಯೂ ಇರ್ತದೆ. ನೀವು ನೆಕ್ಸ್ಟ್ ವಿಡಿಯೋನಲ್ಲಿ ಅದನ್ನು ನಾನು ಹೇಳ್ಕೊಡ್ತೀನಿ, ಯಾವ ವಿಡಿಯೋಗಳ ಮೇಲೆ ಯಾವ್ಯಾವ ಎಷ್ಟೆಷ್ಟು ರೆವೆನ್ಯೂ ಹೆಚ್ಚಿಗೆ ಇರ್ತೈತೆ ಅಂತ. ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ದಲ್ಲಿ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋರಿ ನನ್ನ ಚಾನಲ್. ಮುಂದಿನ ವಿಡಿಯೋಗಳು ಯೂಟ್ಯೂಬ್ ಬಗ್ಗೆ, how to create ಇದರ ಬಗ್ಗೆ ಬಹಳಷ್ಟು ನಾಲೆಜನ್ನು ನಾನು ನೀಡ ಬಯಸ್ತೇನೆ. ನೀವು ಯೂಟ್ಯೂಬ್ ಕ್ರಿಯೇಟರ್ ಹಬ್ಬನ್ನು ಓದಲೇಬೇಕು. Then SEO ಹಾಕಲಿಕ್ಕೆ ಡಿಸ್ಕ್ರಿಪ್ಷನಲ್ಲಿ, ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ SEO ಹಾಕೋದು ಬಹಳ ಮುಖ್ಯ. ಯಾಕಂದ್ರೆ ಇದರಲ್ಲಿಂದ ಲಿಂಕ್ ಹೋಗಿ ಎಲ್ಲ ಜನ ನೋಡಲಿಕ್ಕೆ ಸಹಾಯ ಆಗ್ತದೆ ಮತ್ತು ಎಲ್ಲ ಜನ ರೀಚ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸ್ಕಿಲ್ ಶೇರ್ ಹಾಕೋರಿ, ಈ ಕೋರ್ಸನ್ನು ಮಾಡ್ಕೋರಿ, ಇದನ್ನು ಎಡಿಟಿಂಗ್ಗಾಗಿ ಬಳಸ್ಬೇಕು. ಆಮೇಲೆ ಇನ್ನೊಂದು ಕೋರ್ಸೆರಾ, ಇದು ಪ್ರೊಫೆಷನಲ್ ವಿಡಿಯೋ ಪ್ರೊಡಕ್ಷನ್ ಅವ್ರು ಬಳಸ್ತಾರ. ಹಾಗಾಗಿ ನೀವು ಮೊದಮೊದಲು ನಿಮ್ಮ ಸ್ಮಾರ್ಟ್ಫೋನ್ಲಿಂದ ಮಾಡ್ರಿ. ಇನ್ಶಾಟ್ ಮತ್ತು ಆಲ್ ವಿಡಿಯೋ ಡೌನ್ಲೋಡ್ ಬಳಕೆ ಮಾಡ್ರಿ. ಮಿತ್ರರೇ, ಇಂಥ ಜ್ಞಾನೋದಯದ ಮತ್ತು ಆದಾಯ ಬರುವಂಥ ವಿಡಿಯೋಗಳನ್ನು ಮುಂದಿನ ದಿನಗಳಲ್ಲಿ ತರ್ತೇನೆ. ಅದಕ್ಕೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಯೂಟ್ಯೂಬ್ ಚಾನಲ್ ಮಾಡಬೇಕಂದ್ರೆ ನಿಮ್ಮಲ್ಲಿ ಅವೈಲೇಬಲ್ ಇರುವಂಥ ಕ್ಯಾಮ್ರಾ ಇದ್ದರೆ ಬೆಸ್ಟ್. DSL camera ಇದ್ರೆ ಒಳ್ಳೆಯದು. ಮೈಕ್ರೋಫೋನ್, ಮೈಕ್ ಲೈಟಿಂಗ್ ಚೆನ್ನಾಗಿರ್ಬೇಕು ಮನೆಯಲ್ಲಿ. ಮೊದಮೊದಲು ಸ್ಮಾರ್ಟ್ಫೋನ್ ಉಪಯೋಗ ಮಾಡಿ ಮಾಡಿ ನಂತರ ತಾನೇ ಹಣ ಬಂದ ನಂತರ ನೀವು ಇಂಥ ಸಾಮಗ್ರಿಗಳನ್ನು ತೆಗೆದುಕೊಳ್ಬೋದು. ವಿಡಿಯೋ ಆದ ನಂತರ ಚೆನ್ನಾಗಿ ಸ್ಕ್ರಿಪ್ಟ್ ಬರೀರಿ, ಲೋಗೋ ಬಳಸ್ರಿ. ಬಟ್ ವಿಡಿಯೋ ಒಂದು ರೆಗ್ಯುಲರ್ ಟೈಮ್ ಚೂಸ್ ಮಾಡಿ ಅದನ್ನು ಹಾಕೋದು ಕಲಿಬೇಕು. ಬಟ್ ಕ್ವಾಲಿಟಿ ಇರಬೇಕು ವಿಡಿಯೋ. ಇನ್ನೊಬ್ಬರ ವಿಡಿಯೋಗಳನ್ನು ತೆಗೆದುಕೊಂಡು ನಿಮ್ಮ ವಿಡಿಯೋ ಹಾಕುವುದು ಒಳ್ಳೆಯದಲ್ಲ. ಯಾಕಂದರೆ ಯೂಟ್ಯೂಬ್ನವರು ಚೆಕ್ ಮಾಡ್ತಾರೆ. ಒಂದು ನಿಶ್ಚಿತ ವೇಳೆ ಫಿಕ್ಸ್ ಮಾಡ್ಕೋಬೇಕು. ಮತ್ತು ವಿಡಿಯೋ ಮೇಲೆ ಟೈಟಲ್, ಥಂಬ್ನೇಲ್ ಇರಲೇಬೇಕು. ಅಂದಾಗ ಮಾತ್ರ ಪ್ರೇಕ್ಷಕರು ವಿಡಿಯೋ ನೋಡ್ತಾರೆ. ವಿಷಯಾತ್ಮಕವಾಗಿ ಇದ್ರೆ ಮಾತ್ರ ಜನ ನಿಮ್ಮ ವಿಡಿಯೋ ಚೆನ್ನಾಗಿ ನೋಡ್ತಾರೆ. ಹಾಗಾಗಿ ನಿಮ್ಮದು equipments, editing tools, content consistency ಇರಬೇಕು. ಅಂದಾಗ ಮಾತ್ರ ನಿಮ್ಮ ಚಾನಲ್ ಓಡ್ತದ. ನನ್ನ ಅಂಕುಶ್ ಟೆಕ್ ಚಾನಲ್ನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my Ankush Tech channel.